ದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಈ ಸರ್ಕಾರದ ವಿರುದ್ಧ ದಲಿತ ಸರ್ಕಾರ, ದಲಿತ ಸರ್ಕಾರ, ದಲಿತ ವಿರೋಧಿ ಸರ್ಕಾರ ಅಂತ ಹೇಳಕ್ ನಾನು ಬಯಸ್ತೀನಿ. ಕಾರಣ, ಯಾವುದೇ ಒಂದು ನೋಟಿಸ್ ನೀಡಿ ಅವ್ರಿಗೆ ವಿವರಣೆ ಕೊಡೋಕೆ ಕಾಲಾವಕಾಶ ಕೊಡದೆ ಹೀನಾಯವಾಗಿ ಅವ್ರನ್ನ ರದ್ದುಗೊಳಿಸಿದ್ದು ನಮ್ಮ ಇಡೀ ಸಮುದಾಯಕ್ಕೆ, ಇನ್ನು ರಾಜ್ಯಾದ್ಯಂತ ಇರ್ತಕ್ಕಂಥ 78 ಲಕ್ಷ ಸಮುದಾಯ ಇರ್ತಕ್ಕಂಥ ನಾಯಕ ಸಮುದಾಯಕ್ಕೆ ಅನ್ಯಾಯ ಆಗಿದೆ. ಇದು ನಮ್ಮ ಸಮುದಾಯದಲ್ಲಿ ಆಗ್ತಕ್ಕಂಥ ಪದೇ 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 ಆಗ್ತಕ್ಕಂಥ ನೋವುಗಳು ಸಹಿಸ್ಕೊಂಡು ಸಾಕಾಗಿದೆ. ಮುಂದಿನ ದಿನಗಳಲ್ಲಿ ರಾಜಣ್ಣನವ್ರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಳದೆ ಹೋದ್ರೆ ಇನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೀತಿದೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಪಟ್ಟಿ ಕಟ್ಕೊಳ್ಳುವಂತ ಕಾಲ ಹತ್ರದಲ್ಲಿದೆ ಅಂತ ಹೇಳ್ತಾ ಬಯಸ್ತೀನಿ.
ಏನು ರಾಜ್ಯಾದ್ಯಂತ ನೀವು ನೋಡ್ತಾ ಇದ್ದೀರಾ, ಬರೇ ತುಮಕೂರು ಡಿಸ್ಟಿಕ್ ನಲ್ಲಿ ಮಾತ್ರ ಅವರ ಅಭಿಮಾನಿಗಳಿಲ್ಲ, ಇಡೀ ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ. ಏನು ನಾವ್ ಇವತ್ತು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ವು. ಅಂಬೇಡ್ಕರ್ ಸಾಹೇಬ್ರು ಆ ಸಂವಿಧಾನದಲ್ಲಿ ಎಲ್ಲ ಅಹಿಂದ ದಲಿತ ವರ್ಗದವರಿಗೆ ಸಕಲ ಮನುಕುಲ ಕೋಟಿಗೆ ನ್ಯಾಯ ಕೊಟ್ಟಿದ್ರು. ಅವ್ರ ಮೇಲೆ ಮಾಡಿ ಹೇಳ್ತಾ ಇದ್ದೀನಿ, ಅವರ ಪಾದ ಸಾಕ್ಷಿ ಮೇಲೆ ಹೇಳ್ತಾ ಇದ್ದೀನಿ ನಾನು. ಮುಂದೊಂದ್ ದಿವಸ ಅವ್ರಿಗೆ ಏನಾದ್ರು ಸಚಿವ ಸ್ಥಾನ ಕೊಟ್ಟಿಲ್ಲ ಅಂತಂದ್ರೆ ಉಗ್ರ ಹೋರಾಟ. ಒಂದು ಸರ್ಕಾರಕ್ಕೆ ಎಚ್ಚರಿಕೆ, ಎಚ್ಚರಿಕೆ ಕರೆಗಂಟೆ. ನಮ್ಮ ಪ್ರಾಣ ಹೋದ್ರು ಸಹ ನಾವು ಲೆಕ್ಕಿಸಲ್ಲ. ಇವತ್ತು ಅಹಿಂದ ನಾಯಕ ನೆನ್ಪಿಟ್ಕೊಳ್ರಿ, ತುಮಕೂರು ಜಿಲ್ಲೆಯಲ್ಲಿ ಜೆಡಿಎಸ್ 9 ಸಚಿವ ಸ್ಥಾನ ಇದ್ದಾಗ, ರಾಜಣ್ಣ ಇದ್ದಾಗ ಮಾತ್ರ ಬಂದಿರುತ್ತೆ. ಮುಂದೊಂದ್ ದಿವಸ ತುಮಕೂರು ಜಿಲ್ಲೆಯಲ್ಲಿ ಅವ್ರು ಇದ್ದ ಕಡೆ ಮಾತ್ರ ಪಕ್ಷ ಬಹುಮತ ಆಗ್ತದೆ. ಏನಾದ್ರೂ ಸಹ ಇವತ್ತೇನಾದ್ರೂ ಸಹ ರಾಜಣ್ಣವ್ರಿಗೆ ಎಚ್ಚರಿಕೆಯಿಂದ ಏನಾದ್ರೂ ನೀವೇನಾದ್ರೂ ಸಹ ಅದೇ ಪದವಿನ ಸಚಿವ ಸ್ಥಾನ ಕೊಡ್ಲಿಲ್ಲ ಅಂತಂದ್ರೆ ಉಗ್ರ ಹೋರಾಟ ನಾವು ಕೈಗೊಳ್ಬೇಕಂತ ಹೇಳ್ತಾ ನನ್ನ ಮಾತು.
ಇಂದು ಏನು ಶಿರಾ ತಾಲೂಕಿನಲ್ಲಿ ಅಹಿಂದ ಸಮುದಾಯಗಳು ಮತ್ತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಸೇರಿ ನಾವು ಈ ಒಂದು ಹಕ್ಕೊತ್ತಾಯವನ್ನು ಮಂಡಿಸಬೇಕು ಅಂತ ಹೇಳಿ ಮೊನ್ನೆ ತೀರ್ಮಾನ ಮಾಡಿದ್ವಿ. ಅದೇ ರೀತಿ KN ರಾಜಣ್ಣನವರಿಗೆ, ಅಂದ್ರೆ ಅಧಿಕಾರದಿಂದ ನಿರಾಕರಿಸಿರ್ತಕ್ಕಂಥ KNರಾಜಣ್ಣನವರಿಗೆ ಈ ಕೂಡಲೇ ಸಂಪುಟಕ್ಕೆ ಸೇರ್ಪಡೆಗೊಳಿಸ್ಕೋಬೇಕು, ಮತ್ತೆ ಅಹಿಂದ ಸಮುದಾಯಗಳಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನ ತುಂಬಿಕೊಡ್ಬೇಕು ಅಂತ ಹೇಳಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಈಗ ನಾವುಗಳೆಲ್ಲ ಇತರೆ ಸಂಘಟನೆಯವರು ಮತ್ತೆ ಜಾತ್ಯತೀತವಾಗಿ ಜಾತ್ಯತೀತ ತತ್ವಗಳಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ಸಮುದಾಯಗಳೆಲ್ಲವೂ ಕೂಡ ನಾವು ಕಾಂಗ್ರೆಸ್ಸಿನ ಪ್ರಜಾತಂತ್ರ ಮತ್ತು ಸಂವಿಧಾನದ ರಕ್ಷಣೆ ಮಾಡುತ್ತೆ ಅನ್ನೋ ಒಂದೇ ಕಾರಣಕ್ಕೆ ನಾವು ಈ ಸಮುದಾಯಗಳಿಂದ ನಾವು ಕಾಂಗ್ರೆಸ್ಸನ್ನ ಮತ್ತೆ ಈ KNರಾಜಣ್ಣ ಅವ್ರ ಮೂಲಕ, ಸಿದ್ದರಾಮಣ್ಣ ಅವ್ರ ಮೂಲಕ ಆಯ್ಕೆ ಮಾಡಿದ್ವಿ. ಆದ್ರೆ ನಾವು ಈಗ ನಿರಾಶೆ ಅನುಭವಿಸ್ತಾ ಇದ್ವಿ. ಪ್ರತಿ ಬಾರಿಯೂ ಕೂಡ ಈಗ ರಾಹುಲ್ ಗಾಂಧಿ ಅವರು ತಮ್ಮ ಸಭೆಗಳಲ್ಲಿ ಸಂವಿಧಾನ ಪ್ರದರ್ಶನ ಮಾಡ್ಕೊಂಡೇ ಮಾತಾಡ್ತಾರೆ. ಆ ಸಂವಿಧಾನದ ಅರಿವು ಅವ್ರಿಗಿದ್ರೆ, ಅವರ ಪಕ್ಷದಲ್ಲಿ ಆಂತರಿಕ ಪ್ರಜಾಪ್ರಭುತ್ವವೇ ಇದ್ರೆ ದಯಮಾಡಿ KNರಾಜಣ್ಣ ಅವ್ರನ್ನ ಈ ಕೂಡಲೇ ಸಂಪುಟಕ್ಕೆ ತಗೋಬೇಕು ಅಂತ ಹೇಳಿ ನಾವು ಒತ್ತಾಯಿಸ್ತಿದ್ದೀವಿ. ಅಧಿಕಾರ ಬೇಕಾಗಿರೋದು KN ರಾಜಣ್ಣನವ್ರಿಗೆಲ್ಲ, ಅಧಿಕಾರದಿಂದ ವಂಚಿತರಾಗಿರ್ತಕ್ಕಂಥ ಈ ಎಲ್ಲ ಸಮುದಾಯಗಳ ಪ್ರಾತಿನಿಧ್ಯಕ್ಕಾಗಿ ನಾವು ದಯಮಾಡಿ ಇಷ್ಟು ಸಾವಿರಾರು ಜನಗಳ ಸಂಖ್ಯೆಯಲ್ಲಿ ಸೇರಿರ್ತಕ್ಕಂಥ ಈ ಶಿರಾ ಜನರ ಸಮ್ಮುಖದಲ್ಲಿ ನಾವು ಮತ್ತೊಮ್ಮೆ ಒತ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಕೆಎನ್ ಅಭಿಮಾನಿ ಬಳಗದವರಿಗೆ ಅಭಿನಂದನೆಗಳು. ಯಾಕೆ ಅಂದ್ರೆ ಕಾರ್ಯಕ್ರಮ ನಿರೀಕ್ಷೆ ಮೀರಿ ಯಶಸ್ವಿಯಾಗಿದೆ. ಈಗಲಾದ್ರೂ ಇವತ್ತಿಂದಾದ್ರೂ ಶಿರಾದಲ್ಲಿ ಸ್ಟ್ರೈಕ್ ನೋಡಿ ಹೈಕಮಾಂಡು ಸಿದ್ದರಾಮಯ್ಯನವರು ದಯಮಾಡಿ ದೊಡ್ಡ ಮನ್ಸು ಮಾಡಿ ರಾಜಣ್ಣ ಸಾಹೇಬ್ರವ್ರನ್ನ ಸಚಿವ ಸಂಪುಟಕ್ಕೆ ಸೇರಿಸಲೇಬೇಕು. ಇಲ್ಲ ಅಂದ್ರೆ ಏನ್ ಚಿಕ್ಕ ಪುಟ್ಟ ಸಮುದಾಯಗಳಿದಾವೋ ಅವೆಲ್ಲ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಾವು ಭಾರಿ ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಹಾಗೆ ನೀವು 2004ರಲ್ಲಿ ಮರುಕಳಿಸ್ತೈತೆ, ರಾಜಣ್ಣ ಅವ್ರಿಗೆ ಕಾಂಗ್ರೆಸ್ ಅನಿವಾರ್ಯ ಅಲ್ಲ, ಕಾಂಗ್ರೆಸ್ಗೆ ರಾಜಣ್ಣ ಅವ್ರು ಅನಿವಾರ್ಯ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತೀರಿ. ರಾಜಣ್ಣ ಅವ್ರಿಗೆ ಕಾಂಗ್ರೆಸ್ ಅಲ್ಲ, ರಾಜಣ್ಣ ಅವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನಿವಾರ್ಯ. ಯಾಕೆಂದ್ರೆ ಇಡೀ ತುಮಕೂರು ಜಿಲ್ಲೆ 12 ಕ್ಷೇತ್ರದಲ್ಲಿ ರಾಜಣ್ಣ ಅವರನ್ನ ಕಡೆಗಣಿಸಿದ್ದು ನೋಡಿದ್ರೆ 2004ರಲ್ಲಿ, ಅದೇ ತರ ನೀವು 2028ಕ್ಕೆ ಮುಂದಿನ ದಿವಸದಲ್ಲಿ ನೋಡ್ಬೇಕಾಗುತ್ತೆ ಕಡೆಗಣಿಸಿದ್ರೆ ಅಂತ ಹೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ರಾಜಣ್ಣ ಸಾಹೇಬ್ರಿಗೆ.
ಜಿಲ್ಲೆಯ ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥ KN ರಾಜಣ್ಣನವರಿಗೆ ಏನು ಮಂತ್ರಿ ಸ್ಥಾನ ತಪ್ಪಿದೆ, ಇವತ್ತು ಮಂಗಳವಾರ ಬೃಹತ್ ಪ್ರತಿಭಟನೆಯನ್ನು ಶಿರಾ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದು, ಈ ಎಲ್ಲ ಜನರು ಮತ್ತೊಮ್ಮೆ ಮಂತ್ರಿ ಸ್ಥಾನವನ್ನು ಸಿಗಬೇಕು. ಯಾಕಂದ್ರೆ KN ರಾಜಣ್ಣನವರು ಮಂತ್ರಿ ಸ್ಥಾನದಿಂದ ವಜಾ ಮಾಡಿರ್ತಕ್ಕಂಥದ್ದು ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಏಕಾಏಕಿಯಾಗಿ ತೆಗಿರ್ತಕ್ಕಂಥದ್ದು ರಾಜಣ್ಣ ಸಾಹೇಬ್ರನ್ನ ಯಾವುದು ಅಥವಾ ನೋಡು ಅಧಿಕಾರ ಆಡಳಿತ ವ್ಯವಸ್ಥೆ ಅಂತಕ್ಕಂಥ ಯಾವ ರೀತಿ ಇದೆ ಅಂತ ನೋಡಿದಾಗ ಎಲ್ಲ ಅಡ್ಮಿನಿಸ್ಟ್ರೇಟಿವ್ ಅಲ್ಲೂ ಕೂಡ ಒಂದು ನೀತಿ ಒಂದು ಶಿಸ್ತು ಸಮಿತಿ ಅಂತಕ್ಕಂಥದ್ದಿದೆ. ರಾಜ್ಯದಲ್ಲಿ ಶಿಸ್ತು ಸಮಿತಿ ಇರಬೇಕಾಯಿತು, ರಾಷ್ಟ್ರದಲ್ಲಿ ಶಿಸ್ತು ಸಮಿತಿ ಇರಬೇಕಾಯಿತು. ರಾಜ್ಯದಲ್ಲಿ ಶಿಸ್ತು ಸಮಿತಿ ಅಂತಕ್ಕಂಥದ್ದು KN ರಾಜಣ್ಣನವರನ್ನ ಯಾವುದೇ ಏಕಾಏಕಿ ಕೇಳದಂತೆ ಅಥವಾ ರಾಜ್ಯ ನೋಟಿಸ್ ನೀಡದಂತೆ ಅವ್ರಿಗೆ ಏಕಾಏಕಿಯಾಗಿ ಮಂತ್ರಿ ಸ್ಥಾನವನ್ನ ವಜಾ ಮಾಡಿರ್ತಕ್ಕಂಥದ್ದು ಖಂಡಿಸಿ ಜಿಲ್ಲಾದ್ಯಂತ ಎಲ್ಲ ರೀತಿಯಲ್ಲೂ ಕೂಡ ನಾವು ಹೋರಾಟವನ್ನು ಮಾಡಿದ್ವಿ. ಹಾಗೆ ಅಸ್ಪೃಶ್ಯರಾಗಿರ್ಬೋದು ಅಥವಾ ಹಿಂದುಳಿದ ವರ್ಗದ ನಾಯಕರು ಕೂಡ ಆಗಿರ್ಬೋದು, ಇವತ್ತು ಶಿರಾ ತಾಲೂಕಿನಲ್ಲಿ ಹರಿದು ಮೂಲೆ ಮೂಲೆಯಿಂದ ಬಂದಿರತಕ್ಕಂಥ ಎಲ್ಲ ನಾಗರಿಕರು ಕೂಡ ಇವತ್ತು KN ರಾಜಣ್ಣನ ಪರವಾಗಿ ಮತ್ತೊಮ್ಮೆ ಮಂತ್ರಿ ಸ್ಥಾನವನ್ನ ಒದಗಿಸಿ ಕೊಡಬೇಕೆಂದು ಇವತ್ತೆಲ್ಲರೂ ಬೃಹದಾಕಾರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನ ಸುಮಾರು ಮೂಲೆ ಮೂಲೆಯಿಂದ ಮಕ್ಕಳಾಗಿರ್ಬೋದು, ಹೆಣ್ಮಕ್ಕಳಾಗಿರ್ಬೋದು, ಅಥವಾ ಸಂಘಗಳಾಗಿರ್ಬೋದು, ಸಂಘ ಸಂಸ್ಥೆಗಳು ಕೂಡ ಆಗಿರ್ಬೋದು, ಜಾತ್ಯತೀತವಾಗಿರ್ತಕ್ಕಂಥ KNರಾಜಣ್ಣನವರಿಗೆ ಮತ್ತೊಮ್ಮೆ ಮಂತ್ರಿ ಸ್ಥಾನವನ್ನ ಕೊಡಬೇಕಂತಕ್ಕಂಥದ್ದು ನಮ್ಮ ಶಿರಾ ತಾಲೂಕಿನ ಜನರ ಒತ್ತಾಯವಾಗಿ ನಾವು ಇವತ್ತು ಕೇಳ್ತಾ ಇದ್ದೀವಿ. ಹಾಗಾಗಿ ಮತ್ತೊಮ್ಮೆ ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂಚೂಣಿಯಲ್ಲಿ ಇವತ್ತೇನು ಸಚಿವ ಸಂಪುಟ ಆಗ್ತಾ ಇದೆ, ಆ ಸಚಿವ ಸಂಪುಟದಲ್ಲಿ ಆ ಮಂತ್ರಿ ಸ್ಥಾನವನ್ನ KNರಾಜಣ್ಣ ಸಾಹೇಬರಿಗೆ ಕೊಡಲೇಬೇಕಂತೇಳಿ ಈ ಶಿರಾ ತಾಲೂಕಿನ ನಾಗರಿಕರ ಬಂಧುಗಳ ಪರವಾಗಿ ಇವತ್ತು ನಾವು ಕೇಳ್ತಾ ಇದ್ದೀವಿ.
ಮೊದಲಿಗೆ ಎಲ್ರಿಗೂ KNR ಅಭಿಮಾನಿಗಳು ಸಹಸ್ರಾರು ಸಾವಿರ ಸಂಖ್ಯೆಯಲ್ಲಿ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಾ. ನಿಮಗೆ ನಾನು KNR ಅಭಿಮಾನಿಗಳ ಪರವಾಗಿ ನಿಮಗೆ ತುಂಬು ಹೃದಯದ ಅಭಿನಂದನೆಗಳು. ಈ ತಾಲೂಕಿನ ಎಲ್ಲ ಸಮಾಜದ ವರ್ಗದ ಹಿಂದುಳಿದವರು, ದೀನದಲಿತರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದ ಶ್ರಮಿಕರ ಜನರು ಇವತ್ತು ಬಂದು ಯಶಸ್ವಿ ಮಾಡಿದ್ದೀರಾ. ರೈತರು ಎಲ್ಲರೂ ಬಂದು ಯಶಸ್ವಿ ಮಾಡಿದ್ದೀರಾ. ನಿಮಗೆ ನಾನು KNR ಅಭಿಮಾನಿಗಳ ಪರವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮತ್ತೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ಸಚಿವ ಸಂಪುಟಕ್ಕೆ ಪುನರ್ ನೇಮಕ ಮಾಡ್ಕೊಂಡು ಹೋದರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕಿ ಲಕ್ಷಾಂತರ ಜನ ನಾವು ಅಭಿಮಾನಿಗಳಿದ್ದೀವಿ. ವಿಧಾನಸೌಧ ಮುತ್ತಿಗೆ ಹಾಕಿ ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಳ್ಳೋಷ್ಟು ತಾಕತ್ತು ನಮ್ಮ KNR ಅಭಿಮಾನಿಗಳಿಗಿದೆ. ಖಂಡಿತ ನಾವು ಈಡೇರಿಸ್ಕೊಂತೀವಿ. KNR ಮುಂದಿನ ನವೆಂಬರಲ್ಲಿ ಏನು ಪುನರ್ರಚನೆ ಆಗುತ್ತೆ, ಅವಾಗ 100% ಅವರು ಮಂತ್ರಿಯಾಗೇ ಆಗ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.